ನಮಸ್ಕಾರ. ಇವತ್ತ ನಮ್ಮ ನಾರಾಯಣಪುರ ವಾಸ್ಕೋ ಬಸ್ ಒಂದು ಚರಂಡಿಯಲ್ಲಿ ಒಂದು ಸಮಸ್ಯೆಗೆ ಗುರಿಯಾಗಿತ್ತು. ಅದಕ್ಕಾಗಿ ನಮ್ಮ ರಕ್ಷಣಾ ವೇದಿಕೆಯ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ಮತ್ತು ಇನ್ನೋರ್ವ ಮುಖಂಡರು ಸೇರಿಕೊಂಡು ಈ ಬಸ್ಸಿಗೆ ಒಂದು ಸಹಾಯವನ್ನು ಮಾಡಿ, ಒಂದು ಕ್ರೇನನ್ನು ತರಿಸಿ, ಆ, ಎಲ್ಲ ಒಂದು ವನ್ನ ಮಾಡಿ ಈ ಬಸ್ಸನ್ನ ಮೇಲೆ ಎತ್ತಲಿಕ್ಕೆ ತುಂಬಾ ಸಹಾಯ ಮಾಡಿದ್ದೇವೆ. ರಕ್ಷಣಾ ವೇದಿಕೆ ಒಂದು ಈ ಕೆಲಸಕ್ಕೆ ಕೃತಜ್ಞತೆಯನ್ನ ಸಲ್ಲಿಸ್ತೇವೆ. ಧನ್ಯವಾದ.
ಬೈಪಾಸ್ ಹೋಗ್ತಾರೆ.
ಸ್ಕೂಲಿಂದ ಹಿಡ್ಕೊಂಡು
ಬಿಜಾಪುರನಾವನ ಬರೋದಿಲ್ಲ ಈಗ.
ನಿಮ್ಮ ಡಿಪಾರ್ಟ್ಮೆಂಟ್ ಎಲ್ಲರದೈತಿ. ಅದಕ್ಕಾಗಿ ನೀವೇನೇ ಸಮಸ್ಯೆ ಇದ್ರು ವಾಯ ಮಾಡ್ಬಿಟ್ಟು ಅವಳಿಗೆ ಹೋಗ್ಬೇಡ್ರಿ, ಬೈಪಾಸ್ ಹೋಗ್ಬೇಡ್ರಿ ಎಲ್ಲಿನೂ. ಯಾಕಂದ್ರ ನಮ್ಗೆ ಎಷ್ಟೋ ಜನ ಗರೀಬ್ ಬಡ ಜನ, ಎಷ್ಟೋ ಬಡ ಜನ ಬಸ್ ನಂಬ್ಕೊಂಡಿರ್ತಾರೆ, ಕೂತಿರ್ತಾರೆ ಅಲ್ಲಿ.
ಈಗ ಬೈಪಾಸ್ ಹೋಗುದು, ಕೊಂಡ ಬೈಪಾಸ್ ಹೋಗುದು. ಅದೇ ಅಲ್ಲಿ ವಾಸ್ಕೋದಿಂದ ಬಂದಾಗ ಫುಲ್ ಆತು ಬೈಪಾಸ್ ಹೋಗ್ತಾರೆ. ಬಿರ್ಲಾ ಜನ ಹೆಂಗ್ ಹೋಗ್ಬೇಕು? ಫುಲ್ ಆತು ಹೋಗ್ಬೇಕು. ಫುಲ್ ಆತ ಕೊಂಡ ಹೋಗುದಿಲ್ಲ, ಕೊಂಡ ಬೈಪಾಸ್ ಹೋಗ್ತಾರೆ. ಅಲ್ಲಿ ಜನ ಹೋಗ್ಬೇಕು.
ಅದ್ರ ಪ- ಉಪಯೋಗ ನೀವು ಮಾಡ್ಕೊರಿ.
ನಾವು ನಮ್ಮ.
ತಾರೀಖು ಹದಿನಾಲ್ಕು ಹತ್ತು ಎರಡ್ ಸಾವಿರದ ಇಪ್ಪತ್ತೈದು. ಯಾಕಂದ್ರೆ ಏನೇ ಸಮಸ್ಯೆ ಅಂತಂದ್ರೆ, ವಾಸ್ಕೋ ಟು ನಾರಾಯಣಪುರ ಹೋಗುವಂತ ಒಂದು ಬಸ್ಸು ಅಚಾನಕ್ ಒಂದು ಸಮಸ್ಯೆಗೀಡಾಗಿತ್ತು. ಒಂದು ಗಟರಲ್ಲಿ ಗಾಡಿ ಸಿಲುಕಿ. ಅದಕ್ಕಾಗಿ ರಕ್ಷಣಾ ವೇದಿಕೆಯ ಎಲ್ಲ ಪದಾಧಿಕಾರಿಗಳು ಬಂದು ಕ್ರೇನ್ ಕರೆಸಿ, ಕ್ರೇನ್ ಮುಖಾಂತರ ಗಾಡಿಯನ್ನು ಹೊರತೆಗೆದು ಅವರಿಗೆ ಸಾಗ್ ಮಾಡ್ಲಿಕ್ಕೆ ಅನುಕೂಲ ಮಾಡಿಕೊಟ್ರೆ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ. ಜೈ ಕರ್ನಾಟಕ, ಜೈ ಗೋವಾ.
बोलो भारत माता की, बोलो भारत माता की।